ಚಾನಲ್ಗೆ ಸ್ವಾಗತ. ಕಾವೇರಿ ಕನ್ನಡ ಮೇಡಮ್ ಇವತ್ತಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಅಗಸ್ತ್ಯನಿಗೆ ತುಂಬ ಕೋಪ ಬಂದಿರುತ್ತೆ ಅನಿಕಾ ಆಡೋ ಮಾತಿಗೆ. ಅನಿಕಾ ಏನಂತಿರ್ತಾಳೆ ಅಂದರೆ, ಇವಳಿಂದ ನಮ್ಮ ಕಾ ನಮ್ಮ ಸ್ಕೂಲ್ ರೆಪ್ಯುಟೇಷನ್ ಹಾಳಾಗೋದು ಬೇಡ, ಇವಳನ್ನ ಕಂಪ್ಲೇಂಟ್ ಮಾಡಿದ್ದು ಪಬ್ಲಿಕ್ ಆಗೋದು ಬೇಡ ಅಂತ ಹೇಳ್ತಿರ್ತಾಳೆ. ಎಲ್ಲರೂ ಸುಮ್ಮನೆ ಇರಿ, ಏನು ಕಾವೇರಿ ಅವ್ರು ತಪ್ಪು ಮಾಡಿದವ್ರಂಗೆ ಆಡ್ತಿದ್ದೀರಾ, ಏನಿದು ಅಂತ ಹೇಳ್ತಾರೆ. ಮೊದಲು ಇನ್ಸ್ಪೆಕ್ಟರ್ ನಮಗೆ ಕಂಪ್ಲೇಂಟ್ ಯಾರು ಕೊಟ್ಟರು ಅನ್ನೋದು ಬೇಕು ಅಂತ ಹೇಳ್ತಾರೆ. ಈಗಳನ್ನೇ ಕೊಟ್ಟಿರೋದು ಕಂಪ್ಲೇಂಟು ಅಂತ ಹೇಳ್ತಾರೆ. ಇವಾಗ ಅರೆಸ್ಟ್ ಮಾಡುವಂಥದ್ದು ಏನಿದೆ, ಆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದಮೇಲೆ ಎದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ, ಏನು ನಾವು ಬೇಲ್ ಅರೇಂಜ್ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲ, ಜಸ್ಟ್ ಎನ್ಕ್ವೈರಿ ಇದೆ, ನಾವು ಕರ್ಕೊಂಡು ಹೋಗಲೇಬೇಕು ಅಂತ ಕಾವೇರಿನ ಇನ್ಸ್ಪೆಕ್ಟ್ರು ಕರ್ಕೊಂಡು ಹೋಗ್ತಾರೆ. ಕಾವೇರಿ ಅವರೇ, ನೀವೇನು ಭಯ ಪಡಬೇಡಿ, ನಿಮ್ಮ ಜೊತೆ ನಾನಿದ್ದೀನಿ ಅಂತ ಅಗಸ್ತ್ಯ ಕೂಡ ಧೈರ್ಯ ತುಂಬ್ತಾನೆ ಕಾವೇರಿಗೆ. ಈ ಕಡೆ ಕಾವೇರಿ ಕಣ್ಣೀರು ಹಾಕ್ಕೊಂಡು ಹೋಗ್ತಾರೆ. ಆಗ ಅಗಸ್ತ್ಯ ಹಿಂದೆನೇ ಓಡ್ತಾರೆ. ಈ ಕಡೆ ಮನೆಯವರೆಲ್ಲರೂ ಬೇಜಾರಾದರೆ ಇಲ್ಲಿ ಅಂಬಿಕಾ, ಅನಿಕಾ, ಅಗ್ಗು, ರವಿ ಮತ್ತು ವಿವೇಕ್ ತುಂಬ ಖುಷಿನ ಪಡ್ತಿದ್ದಾರೆ ಅಂತಿರ್ಬೋದು. ಇವಳನ್ನ ಸಿಕ್ಕಾಕ್ಸೋದು, ಆಮೇಲೆ ಅವ್ರಿಗೊಂದು ಇನ್ನೊಂದು ತಮ್ಮ ಕಾ ಸ್ಕೂಲ್ ಅನ್ನೋದು ಆ ಕಡೆ ಅವ್ರ ಇಮೇಜನ್ನು ಹಾಳು ಮಾಡ್ಬೇಕಂತ ವಿವೇಕ್ ಅನ್ಕೋತಿರ್ತಾರೆ. ಈ ಕಡೆ ಪಾಪ ಕಾವೇರಿ ಇಲ್ಲಿ ಆಡಿರ್ತಾರಲ್ಲ ಆ ಮಾತುಗಳನ್ನೆಲ್ಲ ನೋ ನೋಡಿ ನೆನಪು ಮಾಡ್ಕೊಂಡು ನೊಂದ್ಕೋತಿರ್ತಾಳೆ. ಈ ಕಾವೇರಿಯಿಂದ ನಮ್ಮ ಸ್ಕೂಲು ಹಾಗೂ ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೊರಟೋಯ್ತು ಅಂತ ಹೇಳ್ತಾರೆ. ಆಗ ಅಗಸ್ತ್ಯ ಆ ಕಡೆಯಿಂದ ಕೂಗ್ಕೊಂಡು ಬರ್ತಾನೆ, ಮಾಮ್ ದಯವಿಟ್ಟು ಸುಮ್ಮನೆ ಇರ್ತೀರಾ, ನಿಮಗೆಲ್ಲ ಉತ್ತರ ಕೊಟ್ಟೇ ಕೊಡ್ತೀನಿ, ಕಾವೇರಿನ ಕರ್ಕೊಂಡು ಬಂದೆ ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಕೂಗಾಡ್ತಾರೆ. ಈ ಕಡೆ ಅನಿಕಾ ಏನಾಯಿತು ಅಂತ ಈ ವಿಚಾರ ಕೂಗ್ತಿದ್ದೆ. ಸ್ಟಾಪ್ it, ಎಲ್ಲರೂ ಸುಮ್ಮನೆ ಇದ್ಬಿಡಿ, ಕಾವೇರಿನ ಕರ್ಕೊಂಡು ಬಂದೆ ನಿಮ್ಗೆಲ್ರಿಗೂ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ಶಶಿಯವರು ನಾನು ಬರ್ತೀನಪ್ಪ ಅಂತ, ಬೇಡ ಡ್ಯಾಡ್ ನಾನೊಬ್ಬನೇ, I will manage you ಅಂತ ಹೊರಟ್ಬಿಡ್ತಾರೆ. ಕಡೆ ಕಾವೇರಿಗಂತೂ ತುಂಬ ಮನಸ್ಸಿಗೆ ನೋವಾಗ್ತಿರುತ್ತೆ ಅನಿ ಅಂಬಿಕಾ ಅನಿಕಾ ಆಡಿರೋ ಮಾತನ್ನೆಲ್ಲ ನೆನಪಿಸ್ಕೊಂಡು. ಈ ಕಡೆ ಅಗಸ್ತ್ಯ ಕೂಡ ಕಾವೇರಿ ಹಿಂದೆನೇ ಫಾಲೋ ಮಾಡ್ಕೊಂಡು ಹೋಗ್ತಿರ್ತಾಳೆ. ಈ ಕಡೆ ಬೃಂದ ಎದ್ಬಿಟ್ಟು ಕಾವೇರಿನ ಅರೆಸ್ಟ್ ಮಾಡಿದ್ರ ಪಾಪ ಕಾವೇರಿ ಎಷ್ಟು ತುಂಬ ಒಳ್ಳೆಯವಳು, ಅವಳಿಗೆ ಹೀಗಾಗಬಾರ್ದಾಗಿತ್ತು, ಪ್ಲೀಸ್ ಕಾವೇರಿ ಹತ್ರ ನಾನು ಕರ್ಕೊಂಡು ಹೋಗು ಬ್ರೋ, ನನಗೆ ಇಲ್ಲಿ ಇರೋಕ್ಕಾಗ್ತಾಯಿಲ್ಲ, ಕಾವೇರಿಗೆ ಯಾಕೆ ಅರೆಸ್ಟ್ ಮಾಡಿದ್ರು, ಅವಳು ಏನೂ ತಪ್ಪು ಮಾಡಿಲ್ಲ, ನಿನ್ನೆನೂ ಹೇಳ್ತಾ ಇದ್ದೆ ತಾನೇ ನಾನು ಅವಳು ತಪ್ಪು ಮಾಡಿಲ್ಲ ಅಂತ, ನಾನು ಅವಳ ಹತ್ರ ಹೋಗಲೇಬೇಕು ಅಂತ ಹೇಳ್ತಾರೆ. ಈಗ ಅಜ್ಜಿ ಎಲ್ಲರೂ ಸಮಾಧಾನವಾಗಿರಿ ಬೃಂದ, ಅವಳಿಗೇನೂ ಆಗಂಗಿಲ್ಲ, ಅವಳನ್ನ ಅಗಸ್ತ್ಯ ಕರ್ಕೊಂಬರಕ್ಕೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಈ ಕಡೆ ಕಾಲ್ ಬರುತ್ತೆ ಅನಿಕಾಗೆ, ಎಲ್ಲರೂ ಪೇರೆಂಟ್ಸು ಬಂದು ಗಲಾಟೆ ಮಾಡ್ತಿದ್ದಾರೆ ಸ್ಕೂಲ್ ಹತ್ರ ಅಂತ ಕಾಲ್ ಬರುತ್ತೆ. ನಾನು ಹೇಳಿದ್ದೆ ತಾನೇ ಅದು ಇಲ್ಲಿಗೆ ಮುಗಿಯೋಲ್ಲ ಅಂತ ಹೇಳ್ಬಿಟ್ಟು ಇನ್ನು ಶುರು ಆಯಿತು ನೋಡು, ಇದನ್ನೆಲ್ಲ ಅನುಭವಿಸೋರು ನಾವು, ಮಾಡಿಬಿಟ್ಟು ಹೋಗ್ತಾಳೆ ಕಾವೇರಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಎಲ್ಲರೂ ಹೋಗ್ತಾರೆ. ಈ ಕಡೆ ಶಶಿ ಮತ್ತು ಪ್ರಮೋದ ದೇವರು ನಿಂತ್ಕೋತಾರೆ. ಈ ಕಡೆ ಅಗಸ್ತ್ಯ ಕೂಡ ಇನ್ಸ್ಪೆಕ್ಟ್ರನ್ನ ಕರ್ಕೊಂಡು, ಸಾರಿ ಇನ್ಸ್ಪೆಕ್ಟ್ರ್ ಹತ್ರ ಕರ್ಕೊಂಡು ಲಾಯರ್ನ ಓಡೋಡಿ ಬರ್ತಾರೆ. ಈ ಕಡೆ ಏನು ಬೇಜಾರು, ಏನು ಟೆನ್ಷನ್ ಮಾಡ್ಕೋಬೇಡಿ, ನೀವು ಏನು ಸ್ಕೂಲಲ್ಲಿ ಆಯ್ತಲ್ಲ ಅದನ್ನಷ್ಟೇ ಹೇಳಿ ಸಾಕು ಅಂತ ಇಲ್ಲಿ ಬಂದ ತಕ್ಷಣ ಕಾವೇರಿಗೆ ಸ್ಕೂಲಲ್ಲಿ ಏನೇನಾಯಿತು ಅದ್ರ ಬಗ್ಗೆ ಅಷ್ಟು ಹೇಳಿ ಸಾಕು ಅಂತ ಹೇಳ್ತಾರೆ. ಈ ಕಡೆ ಲಾಯರ್ನ ಕರ್ಕೊಂಬಂದಿರ್ತಾರಲ್ಲ, ಇನ್ಸ್ಪೆಕ್ಟರ್ ಹತ್ರ ಜೊತೆ ಮಾತಾಡ್ತಾರೆ. ಇವಾಗ ನಮ್ಗೆ ಕಂಪ್ಲೇಂಟ್ ಯಾರು ಕೊಟ್ಟಿದ್ದು ಮೊದಲು ಹೇಳಿ ಇನ್ಸ್ಪೆಕ್ಟರ್ ಅಂತಾರೆ. ದೊಡ್ಡ ದೊಡ್ಡ ಕೈವಾಡ, ದೊಡ್ಡ ದೊಡ್ಡ ವ್ಯಕ್ತಿಗಳ ಕೊಟ್ಟಿರೋದಿದು ಅಂತ ಹೇಳ್ತಾರೆ. ಹಾಗೆ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೂ ಕೂಡ ಈ ಥರ ಒಂದು ಕಾಲ್ ಬಂದಿದೆ ಅಂತ ಹೇಳ್ತಾರೆ. ಆ ಕಾಲಲ್ಲಿ ಕಾವೇರಿ ಟೀಚರ್ ವಿರುದ್ಧ ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮ ಮಕ್ಕಳನ್ನ ಸುಮ್ಮನೆ ಬಿಡಲ್ಲ ಅಂತ ಇರುತ್ತೆ ಅದರಲ್ಲಿ. ಅದನ್ನ ಕೇಳಿದಂಥವ್ರು ತುಂಬ ಶಾಕ್ ಆಗ್ತಾರೆ ಇಲ್ಲಿ ಅಗಸ್ತ್ಯ ಅವರು. ಯಾಕಂದರೆ ಇದ್ರ ಹಿಂದೆ ಯಾರಿದ್ದಾರೆ, ಏನಿದು ಪಿತೂರಿ ಅನ್ನೋದನ್ನು ಪತ್ತೆ ಹಚ್ಚಬೇಕಾಗತ್ತೆ. ಯಾಕಂದರೆ ಇದನ್ನು ಕಾವೇರಿ ವಿರುದ್ಧ ಮಾತಾಡಿದರೆ ನಿಮ್ಮನ್ನು ಸುಮ್ಮನೆ ಬಿಡೋಲ್ಲ ಅಂದಿದ್ದು ಯಾರು ಅಂದರೆ ಅವ್ರು ಕಂಪ್ಲೇಂಟ್ ಕೊಡಲಿ ಅಂತಾನೆ ಈ ಥರ ಕ್ರಿಯೇಟ್ ಮಾಡಿರೋದಿದು. ಈ ಕಡೆ ರೀ ಅಗಸ್ತ್ಯ ಸರ್, ನನಗೆ ತುಂಬ ಭಯ ಆಗ್ತಿದೆ, ಏನು ಹಿಂಗೆಲ್ಲ ಆಗೋಯ್ತು, ಕಾಲೇಜ್ ಸ್ಕೂಲ್ ಮರ್ಯಾದೆ, ನನಗೆ ಯಾಕೋ ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾರೆ. ಈ ಕಡೆ ಲಾಯರ್ ಕೂಡ ಮಾತಾಡ್ತಿರ್ತಾರೆ, ಹೇಗೆ ಈ ಕೇಸ್ನ ಸಾಲ್ವ್ ಮಾಡೋದು, ಮೊದಲು ಅವ್ರ ಪೇರೆಂಟ್ಸನ್ನು ಕರೆಸಿ ಅವ್ರೇನಾದರೂ ಕಂಪ್ಲೇಂಟ್ ವಾಪಸ್ ತೊಗೊಂಡ್ರೆ ಬಗೆಹರಿಯುತ್ತೆ ಅಂತ ಹೇಳ್ತಾರೆ. ಈ ಕಡೆ ಬೃಂದ ಅವ್ರ ಬ್ರೋಗೆ ಹೇಳ್ತಾರೆ, ಹೀಗೆ ಕೂತ್ರೆ ಆಗಲ್ಲ, ಇನ್ನೂ ಚೆನ್ನಾಗಿ ಕ್ರಿಯೇಟ್ ನಮ್ಗೆ ಎಷ್ಟೆಷ್ಟು ಅವಕಾಶಗಳು ಸಿಗುತ್ತಲ್ಲ ಹಾಗೆ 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 ನಾವೆಲ್ಲ ಏನು ಮಾಡಬೇಕು, ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಾ ಹೋಗ್ಬೇಕು. ಒಟ್ಟಿನಲ್ಲಿ ನಮಗೆ ಮಾಡಿದ್ದಕ್ಕೆ ಇವರು ತಕ್ಕ ಶಾಸ್ತಿ ಅನುಭವಿಸ್ಬೇಕು, ಇವ್ರು ಒಟ್ಟಿನಲ್ಲಿ ನೆಮ್ಮದಿಯಾಗಿರಬಾರ್ದು, ಆ ಥರ ಇವರನ್ನು ನಾವು ನೋಡ್ಕೋಬೇಕು ಬ್ರೋ. ನನಗೆ ಇವಾಗ ತುಂಬ ಖುಷಿ ಆಗ್ತಿದೆ, ಒಂದು ಗ್ಲಾಸ್ ಹಾಲು ತೊಗೊಂಬರ್ತೀಯ ಬ್ರೋ ಅಂತ ಹೇಳ್ತಾರೆ. ಆಗಲೇ ಇವಾಗಲೇ ಕಳಿಸ್ತೀನಿ ಅಂತ ವಿವೇಕ್ ಅವರು ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಅವ್ರ ಪೇರೆಂಟ್ಸನ್ನ ಕರೆಸಿರ್ತಾರಲ್ಲ ಅಗಸ್ತ್ಯ, ಅವ್ರ ಜೊತೆ ಮಾತಾಡ್ತಿದ್ದಾರೆ. ಅಗಸ್ತ್ಯ ಹೇಳ್ತಾರೆ ಅವ್ರ ಪೇರೆಂಟ್ಸಿಗೆ, ಪ್ಲೀಸ್ ನೋಡಿ ಯೋಚನೆ ಮಾಡಿ, ಕಾವೇರಿ ಅವರು ನಿಮ್ಮ ಮಗನ ಹುಡುಕಿದ್ರು ತಾನೇ, ಕಾವೇರಿ ಅವರು ಎಂದರ ನಿಮ್ಮ ಮಗನಿಗೆ ಎಷ್ಟು ಕಷ್ಟ ಆದರೂ ಕೂಡ ಅವನ್ನ ಎಷ್ಟು ಸಂಭಾಳಿಸಿಲ್ವಾ ಅಂತ ಹೇಳ್ತಾರೆ. ಈ ಕಡೆ ಇಲ್ಲ, ನನ್ನ ಮಗ ಏನು ಸ್ಕೂಲಿಗೆ ಬರೋದೇ ಭಯ ಆಗಿಬಿಟ್ಟಿದೆ, ಅವನು ಸ್ಕೂಲ್ಗೆ ಹೋಗಲ್ಲ ಅಂತ ಕೂತಿದ್ದಾನೆ ಗೊತ್ತಾ, ಇಷ್ಟೆಲ್ಲ ಆಗಿರೋದು ಈ ಕಾವೇರಿ ಟೀಚರಿಂದನೇ, ನಾನು ಈ ಕಾವೇರಿ ಟೀಚರ್ ಮೇಲಿರೋ ಕಂಪ್ಲೇಂಟನ್ನು ವಾಪಸ್ ತಗೊಳ್ಳೋದೇ ಇಲ್ಲ ಅಂತ ಹೇಳ್ತಾರೆ. ಆಗ ಕಾವೇರಿ ತುಂಬ ನೊಂದ್ಕೊಂಡು ಅಳೋಕ್ಕೆ ಶುರು ಮಾಡ್ತಾರೆ. ಆಗ ಅಗಸ್ತ್ಯ ಒಂಥರ ಸೈಲೆಂಟಾಗಿ ಕೂತ್ಬಿಡ್ತಾರೆ. ಆಗ ಹೇಳ್ತಾರಲ್ಲ, ಸಮಸ್ಯೆ ಕೋರ್ಟಲ್ಲಿ ಕರೀತಾರೆ, ನಿಮ್ಮ ಮಗನ ಪದೇ ಪದೇ ಎನ್ಕ್ವೈರಿ ಮಾಡ್ತಾರೆ, ಆಗ ನಿಮ್ಮ ಮಗ ತುಂಬ ನೊಂದ್ಕೊಲ್ವಾ, ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ ಹೇಳ್ತಾರೆ. ಆಗ ಇನ್ಸ್ಪೆಕ್ಟ್ರು ಇನ್ಸ್ಪೆಕ್ಟ್ರಿಗೆ ಇಲ್ಲಿ ಅಗಸ್ತ್ಯ ಅವರಪ್ಪ ಹೇಳ್ತಾರೆ, ಆಯಿತು ಸರಿ, ಕಂಪ್ಲೇಂಟ್ ವಾಪಸ್ ತೊಗೋತೀನಿ, ಕಂಪ್ಲೇಂಟ್ ವಾಪಸ್ ತೊಗೋತಾರೆ, ಆದರೆ ಸ್ಕೂಲಿಗೆ ಕಳಿಸ್ಕೊಡಿ ಅಂತ ಕಾವೇರಿ ಕೇಳ್ತಾರೆ. ಇನ್ನು ಯಾವತ್ತೂ ನಿಮ್ಮ ಸ್ಕೂಲ್ಗೆ ಅಂತ ಕಳಿಸಲ್ಲಪ್ಪ ಅಂತ ಅಲ್ಲಿಂದ ಹೇಳಿಬಿಟ್ಟು ಹೊರಡ್ತಾರೆ. ಆ ಮಾತು ಕೇಳಿ ಕಾವೇರಿ ಮನಸ್ಸಿಗೆ ತುಂಬ ನೋವಾಗುತ್ತೆ. ಒಟ್ಟಿನಲ್ಲಿ ಕಾವೇರಿನ ಬಿಡುಗಡೆ ಮಾಡ್ಕೊಂಬರ್ತಾರೆ ಅಗಸ್ತ್ಯ. ಬಿಡುಗಡೆ ಮಾಡ್ಕೊಂಡು ಬಂದು ಇನ್ನೇನು ಖುಷಿ ಅಂದರೆ ಅಷ್ಟರಲ್ಲಿ ಮತ್ತೊಂದು ಸಮಸ್ಯೆ ಕ್ರಿಯೇಟ್ ಆಗಿರುತ್ತೆ. ಸ್ಕೂಲಿಗೆ ಬರ್ತಾರೆ ಅಗಸ್ತ್ಯ, ಬಂದುಬಿಟ್ಟು ನೋಡ್ತಾರೆ ಬಿಡ್ತಾರೆ. ಆಮೇಲೆ ಈ ಕಡೆ ಕಾವೇರಿ ತುಂಬ ನೊಂದ್ಕೊಂಡು ಅಳ್ತಿರ್ತಾರೆ. ಮೊದಲು ಹೇಗಿದ್ರಿ ಹಾಗೆ ಇರಿ, ಎಲ್ಲ ಚಿಂತೆಗಳನ್ನು ದೂರ ಮಾಡಿ ಆರಾಮಾಗಿ ಕೂಲಾಗಿರಿ ಅಂತ ಹೇಳ್ತಾರೆ. ಅದನ್ನು ರವಿ ಕೇಳಿಸ್ಕೊಂಡಿರ್ತಾರೆ. ಆಯ್ತು ತಗೊಳಪ್ಪ, ನಿನ್ನ ಹೆಂಡ್ತಿ ಎಲ್ಲ ಚಿಂತೆಗಳನ್ನು ಬಿಟ್ಟು ಆರಾಮಾಗಿರ್ತಾಳೆ, ನಾವು ಚಿಂತೆನ ಸಾಲ ಮಾಡ್ಕೋತೀವಿ, ಚಿಂತೆನ ಉಣ್ತೀವಿ, ಚಿಂತೆಯಲ್ಲೇ ಇರ್ತೀವಿ, ನಾವು ಮಾತ್ರ ಚಿಂತೆಯಲ್ಲೇ ಕಳಿತೀವಿ, ನೀನು ಹೆಂಡ್ತಿ ಮಾತ್ರ ಸುಖವಾಗಿರಲಿ ಅಂತ ರವಿ ಕೊಂಕು ಮಾತಾಡ್ತಾನೆ. ಯಾಕೆ ಚಿಕ್ಕಪ್ಪ ಹೀಗೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಾರೆ. ಅದಕ್ಕೆ ಹೇಳ್ತಾರೆ ಇಲ್ಲಿ ಅಗಸ್ತ್ಯ, ಮತ್ತಿನ್ನೇನು ಆ ರವಿ ಹೇಳ್ತಾರೆ ಅದಕ್ಕೆ, ಮತ್ತಿನ್ನೇನು ಆ ಪೇರೆಂಟ್ಸ್ ಎಲ್ಲ ಬಂದು ಗಲಾಟೆ ಮಾಡ್ತಿದ್ದಾರೆ, ಕಾವೇರಿನ ಸ್ಕೂಲಿಂದ ತೆಗಿಬೇಕು, ಇಲ್ಲಾಂದರೆ ನಮ್ಮ ಮಕ್ಕಳನ್ನ ನಾವು ಯಾರೂ ಅಡ್ಮಿಷನ್ ಮಾಡಲ್ಲ ಅಂತ, ಅದಕ್ಕೆ ಇನ್ನೇನೋ ಮಾಡಬೇಕು ನಾವು, ಅದಕ್ಕೆ ಕಾವೇರಿನ ಡಿಸ್ಮಿಸ್ ಮಾಡಿದೀವಿ ಅಂತ ಅವ್ರಿಗೆ ಹೇಳಿ ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಆ ಮಾತಿಗೆ ಕಾವೇರಿ ಅಗಸ್ತ್ಯ ತುಂಬ ಶಾಕ್ ಆಗ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ಎಂಡ್ ಆಗುತ್ತೆ. ವಿಡಿಯೋ ಹಾಗೂ ಪ್ರೊಮೋ ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.